ಹಲ್ಲೆ ಜಲಿಯನ್ ವಾಲಾಬಾಗವನ್ನ ನೆನಪಿಸುವ ತರ ಇತ್ತು. ಅಮಾಯಕ ಪಂಚಮಸಾಲರ ಮೇಲೆ ನಾಯಿಗೆ ದನಕ್ಕೆ ಬಡದಂಗೆ ಬಡದ್ರು.
ನಾನು ಎಲ್ಲಿದೆ ಹೇಳಿ?
ವಕೀಲರ ಬಗ್ಗೆನೂ ಸಿಕ್ಕಾಪಟ್ಟೆ ವಕೀಲರ ಮೇಲೇನೂ ಹಲ್ಲೆ ಮಾಡ್ಯಾರ. ವಕೀಲರ ಮೇಲೆ ಹಲ್ಲೆ ಮಾಡಿದ್ರೆ ಏನಾಕೈತಿ ಅನ್ನೋದು ಮುಂಬರುವ ದಿವಸಗಳಲ್ಲಿ ಸ್ವತಃ ವಕೀಲರಾದಂಥ ಸಿದ್ದರಾಮಯ್ಯನವರಿಗೂ ಗುರ್ತಾಕೈತಿ. ಇದರ ಹೋರಾಟವನ್ನ ಕೈ ಬಿಡುವುದಿಲ್ಲ, ಹೋರಾಟವನ್ನ ಮುಂದುವರಿಸ್ತಾರೆ.
ಅಧಿವೇಶನದಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ?
ಅಧಿವೇಶನದಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಶಾಸಕರು ಕೂಡ ಈ ಘಟನೆಯನ್ನು ಖಂಡಿಸಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಅಮಾಯಕರ ಕೂಡಲೇ ಈ ಕ್ಷಣ ನಮ್ಮ ಸ್ವಾಮಿಯವ್ರೇನೋ ಬಾಯಿ ತಪ್ಪಿ 24 ಗಂಟೆ ಅಂದ್ರು, 24 ಗಂಟೆ ಅವಶ್ಯ ಇಲ್ಲ, ಈ ಕ್ಷಣ ಬಿಡುಗಡೆ ಮಾಡಬೇಕು. ಮುಂದೂ ಬೇರೆದವ್ರು ಬಹಳ ಮಂದಿ.
ಓಕೆ.
ಈಗ ಮೊನ್ನೆ.